Hello guys, welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂತ ನೋಡಿದ್ರೆ, Portfolio diversification ಎಷ್ಟು ಎಸೆನ್ಷಿಯಲ್ ಅನ್ನೋದು ನೋಡ್ತಾ ಹೋಗೋಣ. ಸಪೋಸ್ ನಾವೀಗ ಪೋರ್ಟ್ಫೋಲಿಯೋನ ನಾವು diversification ಮಾಡದೆ ಹೋದರೆ, ಅಂದರೆ ಯಾವ ರೀತಿ ಅಂದರೆ, ಈಗ ಒಂದು ಸ್ಟಾಕ್ ಪರ್ಟಿಕ್ಯುಲರ್ ಆಗಿ ಈಗ ಎ ಅನ್ನೋ ಒಂದು ಸ್ಟಾಕ್ ಇರುತ್ತೆ. ಸೊ ಆ ಒಂದು ಎ ಅನ್ನೋ ಸ್ಟಾಕಿಗೆ ನಾವು ಇರೋ ಬರೋ ಅಮೌಂಟ್ನೆಲ್ಲ ಒಂದೇ ಸತಿ ಅದಕ್ಕೆ ಡಂಪ್ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಈ ಸಪೋಸ್ ಈಗ ಮಾರ್ಕೆಟ್ ಏನಾದ್ರು ಪಾಸಿಟಿವ್ ಡೈರೆಕ್ಷನ್ ಹೋಯ್ತು ಅಂದರೆ ಓಕೆ, ಅದು ಬಂಪರ್ ಜಾಕ್ಪಟ್ ಅಂತಲೇ ಹೇಳ್ಬೋದು. ಸಪೋಸ್ ಈಗ ಮಾರ್ಕೆಟು ಬಿತ್ತು, ಸೊ ಆಗ ನಾವು ಆಗೇನಾಗುತ್ತೆ, ನಮ್ಮ ಅಮೌಂಟ್ ಎಲ್ಲ ಅಲ್ಲೇ ಲಾಕ್ ಆಗೋಗಿರುತ್ತೆ, ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಪೋರ್ಟ್ಫೋಲಿಯೋನ ಯಾವತ್ತೂ diversification ಮಾಡಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡ್ಬೋದು, ನಾನು ಕೆಲವೊಂದು ಸ್ವಿಂಗ್ ಟ್ರೇಡಿಂಗಿಗೆ ಸ್ಟಾಕ್ಸ್ಗಳನ್ನ ನಾನು ತೊಗೊಂಡಿದ್ದೆ. ಏಷ್ಯನ್ ಪೇಂಟು, ಅಸ್ ಅಸ್ಟ್ರಲ್ಸು, Axis bank, Happiest Mind Technology, Jio Financial Service. So ಈ ಒಂದು ಐದು ಸ್ಟಾಕ್ಗಳಲ್ಲೂ ನಾನು ಆಲ್ಮೋಸ್ಟ್ ಅಲ್ಲೂ ನಾನು ನೆಗೆಟಿವಲ್ಲಿದ್ದೆ ನಾನು. ಅಂದರೆ ಆಕ್ಸಿಸ್ ಬ್ಯಾಂಕು, ಏಷ್ಯನ್ ಪೇಂಟು ಬಿಟ್ಟರೆ ಇನ್ನೆಲ್ಲ ನೆಗೆಟಿವಲ್ಲೇ ಇತ್ತು. ಸೊ ನನಗೆ ಇದನ್ನು ಪುಲ್ ಬ್ಯಾಕ್ ಮಾಡಿರೋದು ಅಂದರೆ ಆಕ್ಸಿಸ್ ಬ್ಯಾಂಕು, ಏಷ್ಯನ್ ಪೇಂಟು ನನಗೆ ಪಾಸಿಟಿವಲ್ಲಿ ಇದ್ದಿದ್ದು. ಸೊ ಆದರೂ ನನಗೆ ಓವರ್ ಆಲ್ ಪ್ರಾಫಿಟ್ ಬಂದು ನನಗೆ ಮೈನಸ್ ಟೂ ಇಂದ ತ್ರೀ ಪರ್ಸೆಂಟೇ ನನಗೆ ಇದ್ದಿದ್ದು. ನನಗೆ ಮಾರ್ಕೆಟು ಬಿದ್ದಾಗನೂ ಸಹ ನನಗೆ ಬರೀ ತ್ರೀಯಿಂದ ಟೂ ಪರ್ಸೆಂಟ್ ಅಷ್ಟೇ ನನಗೆ ಲಾಸ್ ಆಗಿದ್ದು, ಓವರ್ ಆಲ್ ಲಾಸ್. ಸೊ ಈ ಒಂದು ಏನು ಓವರ್ ಆಲ್ ಲಾಸ್ ಇದೆ ಅದು ತ್ರೀಯಿಂದ ಟೂ ಪರ್ಸೆಂಟೇ ಇದ್ದಿದ್ದು. ಸೊ ನನಗೀಗ ಮಾರ್ಕೆಟ್ ಒಂದು ಸ್ಟೇಬಲ್ ಆಗಿದೆ. ಈಗ ನೋಡ್ಬೋದು ನೀವು, ನಾನು positive two two point three ಪರ್ಸೆಂಟೇಜಲ್ಲೇ ಇದ್ದೀನಿ ನಾನು. ಹೆಂಗೆ ಅಂದರೆ ಈ ಪೋರ್ಟ್ಫೋಲಿಯೋನ ನಾನು ಅಂದರೆ diversification ನಾನು ಒಂದೇ ಸ್ಟಾಕಿಗೆ ಹಾಕಿಲ್ಲ. ನಾನು ಹಾಕಿರೋ ಆಕ್ಸಿಸ್ ಬ್ಯಾಂಕಿಗೆ ಒಂದಕ್ಕೆ ಹಾಕಿರೋ ಇವತ್ತು ನನಗೆ ಜಾಕ್ಪಟ್ಟು. ಸೊ ನಾನು ಆ ಥರ ಮಾಡೋಕ್ಕೆ ಹೋಗಲಿಲ್ಲ. ಕೆಲವೊಂದು ಲಮ್ಸಮ್ ಅಮೌಂಟ್ ಮಾತ್ರ ಹಾಕಿ buy on dip buy on dip ಬಂದಾಗ ನಾನು ಮಾಡಿರೋದು. ನೀವು ನೋಡ್ಬೋದು, ಹ್ಯಾಪಿಯೆಸ್ಟ್ ಮಿಂಡ್ ನಂದು ಆಲ್ಮೋಸ್ಟ್ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಲಾಸಲ್ಲಿತ್ತು. ಸೊ ನಾನು ಅದನ್ನು ಅವರೇಜ್ ಮಾಡ್ಕೊಂಡು ಮಾಡ್ಕೊಂಡು ನೈನ್ ಪರ್ಸೆಂಟಿಗೆ ತಂದು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಅಷ್ಟಲ್ಲೂ ಫಿಫ್ಟೀನ್ ಪರ್ಸೆಂಟ್ ಲಾಸಲ್ಲಿತ್ತು. ಸೊ ನಾನು ಅದನ್ನು ಅವರೇಜ್ ಮಾಡಿಕೊಂಡು ತ್ರೀ ಪರ್ಸೆಂಟ್ ಮಾಡಿದ್ದೀನಿ. ಫ್ರೈಡೇ ಆ್ಯಂಡ್ ಮಂಡೇಲಿ ನನಗೆ, ಅಲ್ಲ ಸಾರಿ, ಮಂಡೇಲಿ ನನಗಿದು ಆಲ್ಮೋಸ್ಟ್ ಆಲ್ ರಿಕವರ್ ಆಗಿದೆ. ಸೊ ಇವತ್ತು ಅಷ್ಟೇ ಒಂದು ಸ್ವಲ್ಪ ರಿಕವರ್ ಆಗಿದೆ. ನಾನು ತ್ರೀ ಪರ್ಸೆಂಟ್ ಲಾಸಲ್ಲಿ ಇದ್ದೀನಿ. ಸೊ ನೋಡ್ಬೋದು Portfolio diversification ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ. ಸೊ ನನಗಿಲ್ಲಿ ಆಕ್ಸಿಸ್ ಬ್ಯಾಂಕು ಮತ್ತು ಏಷ್ಯನ್ ಪೇಂಟು ನನಗೆ ಎಲ್ಲೂ ನನಗೆ ಡೈವರ್ಸಿಫಿಕೇ ಅಂದರೆ ಈ ಆಕ್ಸಿಸ್ ಬ್ಯಾಂಕು ಮತ್ತು ಏಷ್ಯನ್ ಪೇಂಟು ನನಗೆ ಎಲ್ಲೂ ಅಡ್ಜಸ್ಟ್ಮೆಂಟ್ ಮಾಡೋ ನೆಸಿಟಿನೇ ಬರಲಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಚಾರ್ಟಲ್ಲಿ ನೋಡೋಣ ನಾವು. ಇಲ್ಲಿ ನೋಡ್ಬೋದು, ನಾನು ಆಲ್ಮೋಸ್ಟ್ ಅಲ್ಲಿ ಈ ಒಂದು ಪಾಯಿಂಟಲ್ಲಿ ನಾನು ಎಂಟ್ರಿ ಆಗಿದೆ. ಇಲ್ಲಿ ನಾನು ಈ ಒಂದು ಪಾಯಿಂಟಲ್ಲಿ ಎಂಟ್ರಿ ಆಗಿದೆ. ನಾನು ಇಲ್ಲಿ ಅಲರ್ಟನ್ನು ಸಹ ನಾನು ಹಾಕೊಂಡಿದ್ದೆ. ನನಗೆ ಅಲರ್ಟಿಗೆ ನನಗೆ ಚಾನ್ಸೇ ಕೊಡಲಿಲ್ಲ ನನಗೆ ಏಷ್ಯನ್ ಪೇಂಟು. ಸೊ ನನಗೆ ಹಂಗೆ ಕಂಟಿನ್ಯೂಸ್ ಮೂಮೆಂಟ್ ಆಗ್ತಾಯಿತ್ತು. ನಾನು ಆಲ್ಮೋಸ್ಟ್ ಅಲ್ಲಿ ಈ ಒಂದು ಪಾಯಿಂಟು ಇಲ್ಲೇನಿದೆ, ಈ ಒಂದು ಪಾಯಿಂಟಲ್ಲಿ ನಾನು ಎಂಟ್ರಿ ಆಗಿದೆ ಇಲ್ಲಿ. ಸೊ ನನಗೆ ಅದು ಏನಾಗಿದೆ, ನನಗೆ ಇಲ್ಲಿ ಕರೆಕ್ಷನೇ ನನಗೆ ನೋಡೋಕ್ಕೆ ಸಿಗಲಿಲ್ಲ ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ. ಅಂದರೆ ಬಾಟಮ್ ಔಟಲ್ಲಿ ಇದ್ದಾಗಲೇ ನಾನು ತೊಗೊಂಡಿದ್ದೆ ಇದನ್ನು ನಾನು. ಸೊ ನಂಗೆ ಹಂಗಾಗಿ ನನಗಿದು ಅಷ್ಟು ಹ್ಯೂಜ್ ಇಂಪ್ಯಾಕ್ಟ್ ಏನಾಗಲಿಲ್ಲ. ಇನ್ನು ಆಕ್ಸಿಸ್ ಬ್ಯಾಂಕು ನೋಡೋದಾದ್ರೆ ಆಕ್ಸಿಸ್ ಬ್ಯಾಂಕು ಅಷ್ಟೇ.
ಇಲ್ಲಿ ನೋಡ್ಬೋದು ನೋಡಿ, ಆಕ್ಸಿಸ್ ಬ್ಯಾಂಕು ನಾನು ಆಲ್ಮೋಸ್ಟಲ್ಲಿ ನಾನು ಈ ಪಾಯಿಂಟಲ್ಲಿ ಇದ್ದಾಗ ನಾನು ತೊಗೊಂಡಿದ್ದು ಅನ್ಸುತ್ತೆ. ಆಲ್ಮೋಸ್ಟ್ ಅಲ್ಲಿ ನಾನು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಈ ಪಾಯಿಂಟ್ ಬಂದಾಗ ನಾನು ತೊಗೊಂಡಿದ್ದೆ. ಅಂದರೆ ಎ ಈಕ್ವಲ್ ಟು ಸಿ ಮಾಡಿದಾಗ ನನಗೆ ಈ ಒಂದು ಪಾಯಿಂಟಿಗೆ ಬಂದಿತ್ತು. ಸೊ ನಾನು ಅದನ್ನು ಅಲ್ಲಿಗೆ ನೋಡಿ ನಾನು ತೊಗೊಂಡಿದ್ದೆ ನಾನು. ಹೌದು, ಈ ಒಂದು ಪಾಯಿಂಟಲ್ಲಿ ನಾನು ತೊಗೊಂಡಿದ್ದೆ ಆಲ್ಮೋಸ್ಟ್ ಅಲ್ಲಿ. ಸೊ ನಮ್ಗೆ ಎಲ್ಲ ಸ್ಟಾಕ್ಗಳು ಇದೇ ಥರನೇ ಸಿಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ಅಷ್ಟರಲ್ಲೂ ಅಷ್ಟೇ ನನಗೆ ಆಲ್ಮೋಸ್ಟ್ ಅಲ್ಲಿ ನಾನು ತಗೊಂಡ ಮೇಲೂ ಸಹ ಎಷ್ಟೋ ಕರೆಕ್ಷನ್ ಆಗಿತ್ತು. ಸೊ ಅದರಿಂದನೂ ನನಗೆ ರಿಕವರ್ ಆಗಿ ಪಾಸಿಟಿವ್ ಸೈಡ್ಗೆ ನಾನು ಬಂದಿದ್ದೀನಿ. ಸೊ ಇದು ಒಂದೇ ಸತಿ ಆಗೋ ಅಂಥದ್ದಲ್ಲ, ಇದು it take some time ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನನಗೆ ನಾನು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಈ ಒಂದು ಪಾಯಿಂಟಲ್ಲಿ ನನಗೆ ಕರೆಕ್ಷನ್ ಸಿಕ್ತು. ಆಲ್ಮೋಸ್ಟ್ ನನಗೆ ಫಿಫ್ಟೀನ್ ಪರ್ಸೆಂಟ್ ಕರೆಕ್ಷನ್ ಸಿಕ್ತು. ಸೊ ಹಂಗಾಗಿ ನಾನು ಬೈ ಆ್ಯಂಡ್ ಡಿಪ್ ಅಂತೇಳಿ ನಾನು ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಸೊ ಓವರಾಲ್ ಇವತ್ತಿನ ವೀಡಿಯೋ ಇಷ್ಟೇ. ಏನು ಏನಪ್ಪ ಅಂತೇಳಿದ್ರೆ Portfolio diversification ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಿಮಗೆ ತೋರಿಸಿದ್ದು. ಆಮೇಲೆ ನಾನು ಯಾವುದೇ ರೀತಿಯಾದಂಥ SEBI ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ, ಮತ್ತು ಇದು ಯಾವುದೇ ರೀತಿಯಾದಂಥ ರೆಕಮೆಂಡೇಷನ್ ವೀಡಿಯೋನೂ ಅಲ್ಲ. ಸೊ ಯಾವ್ದಾರ ಒಂದು ಸ್ಟಾಕ್ ಸಿಕ್ತು ಅಂತೇಳಿದ್ರು, ಇನ್ ಕೇಸ್ ನಾನು ಯಾವ್ದಾರ ಒಂದು ಸ್ಟಾಕ್ ಏನಾದ್ರು ಹೇಳ್ತೀನಿ ಅಂದರೆ ಅದನ್ನು ನೀವು ಒಂದ್ಸತಿ ಕೂಲಂಕುಷವಾಗಿ ಅದನ್ನು ಅನಾಲಿಸಿಸ್ ಮಾಡಿ ನನ್ನ ನನ್ನ ಒಂದು ಕ್ರೈಟೀರಿಯಾಗೆ ಮ್ಯಾಚ್ ಆಗುತ್ತಾ ಅಂತೇಳಿ ನೀವು ಕನ್ಫರ್ಮೇಷನ್ ಮಾಡ್ಕೊಂಡ್ಮೇಲೆ ನೀವು ಅಷ್ಟು ಒಂದು ಸ್ಟಾಕ್ನ ನೀವು ಬೈ ಮಾಡಬೇಕಾಗುತ್ತೆ. ಸೊ ಯಾರೋ ಏನೋ ಹೇಳಿದ್ರು ಅಂತೇಳಿ ರ್ಯಾಂಡಮ್ ಆಗಿ ಬೈ ಮಾಡೋದು, ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಯಾ ನನ್ನ ಟ್ರೇಡಿಂಗ್ ಸ್ಟೈಲೇ ಬೇರೆ ಇರುತ್ತೆ, ನಿಮ್ಮ ಟ್ರೇಡಿಂಗ್ ಸ್ಟೈಲೇ ಬೇರೆ ಇರುತ್ತೆ, ಇನ್ನೊಬ್ಬರು ಟ್ರೇಡಿಂಗ್ ಸ್ಟೈಲೇ ಬೇರೆ ಇರುತ್ತೆ. ಸೊ ನಾವು ನಮ್ಮ ರಿಸ್ಕ್ ಅನುಗುಣವಾಗಿ ನಾವು ಟ್ರೇಡ್ನ ತೊಗೊಬೇಕಾಗುತ್ತೆ. ರಿಸ್ಕ್ ಮ್ಯಾನೇಜ್ಮೆಂಟು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನಿಮಗೆ ಯಾವ್ದಾರ ಒಂದು ಟ್ರೇಡಲ್ಲಿ ಹ್ಯೂಜ್ ಲಾಸ್ ಆಗಿರುತ್ತಲ್ಲ, ಅವಾಗ ಅದರಲ್ಲಿ ಸ್ಟಕ್ ಆಗಿರ್ತೀರಲ್ಲ, ಆಗ ನಿಮಗದು ಪ್ರಾಕ್ಟಿಕಲ್ ಆಗಿ ಅನುಭವ ಆಗುತ್ತೆ. ಸೊ ಅದನ್ನು ಆ ಫೇಸ್ನ ನಾನು ದಾಟ್ಕೊಂಡೇ ಬಂದಿರೋದು. ಸೊ ನಾನು ಆಪ್ಟಿಮೈಸ್ ಮಾಡಿ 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 ಸೊ ಯಾವ ರೀತಿ ಮಾಡಬೇಕು ಅಂತ ನನಗೊಂದು ಐಡಿಯಾ ಬಂದಿದೆ. ಸೊ ನನ್ನ ಒಂದು ಕ್ಯಾಪಿಟಲ್ಗೆ ನನಗೆ ರಿಸ್ಕ್ ಇಷ್ಟು, ಮತ್ತು ಅದನ್ನು ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ನಾನು ಬೈ ಆ್ಯಂಡ್ ಡಿಪ್ ಮಾಡ್ತಿ ಮಾಡಬೇಕಾಗುತ್ತಾ, ಇಲ್ಲಾಂದರೆ ನಾನು ಇದರಿಂದ ಎಕ್ಸಿಟ್ ಆಗಬೇಕಾ ಅಂತೇಳಿ. ಸೊ ಇದನ್ನು ಪ್ರಾಕ್ಟಿಕಲಾಗಿ ಮಾಡಿದಾಗಲೇ ನಮಗೆ ಗೊತ್ತಾಗೋದು. ಸೊ ಈಗ ನಾ ನಾನೀಗ ಸಪೋಸ್ ಈಗ ಏನಾರು ಒಂದು ಸ್ಟಾಕ್ನ ನಿಮಗೆ ಹೇಳ್ ನಿಮ್ಮ ಮುಂದೆ ನಾನು ಏನಾರು ಒಂದು ಅನಾಲಿಸಿಸ್ ಮಾಡಿರ್ತೀನಿ ಅಂದರೆ, ಸೊ ನೀವು ಕೂಡ ನಿಮ್ಮ ಒಂದು ನಾಲೆಡ್ಜ್ ಪ್ರಕಾರ ಅದನ್ನು ನೀವು ಒಂದು ಅನಾಲಿಸಿಸ್ ಮಾಡಬೇಕಾಗುತ್ತೆ. It is worth to buy or not ಅಂತೇಳಿ ನೀವು ಕ್ಲಾರಿಫಿಕೇಷನ್ ತೊಗೊಬೇಕಾಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. Thank you for watching.